om shanti. ವಾಣಿ ಡೇಟು 15-8-2025. ಪ್ರಾತಃ ಮುರಳಿ. om shanti. ಬಾಪ್ ದಾದಾ ಮಧುಬನ. ಮಧುರ ಮಕ್ಕಳೇ, ಬೆಳಗ್ಗೆ ಬೆಳಗ್ಗೆ ಎದ್ದು ಇದೇ ಚಿಂತನೆ ಮಾಡಿ, ನಾನು ಇಷ್ಟು ಚಿಕ್ಕ ಆತ್ಮ ಎಷ್ಟು ದೊಡ್ಡ ಶರೀರವನ್ನು ನಡೆಸುತ್ತಿದ್ದೇನೆ. ನನ್ನ ಆತ್ಮದಲ್ಲಿ ಅವಿನಾಶಿ ಪಾತ್ರವು ನಿಗದಿಯಾಗಿದೆ. ಪ್ರಶ್ನೆ: ಶಿವತಂದೆಗೆ ಯಾವ ಅಭ್ಯಾಸವಿದೆ, ಯಾವುದಿಲ್ಲ? ಉತ್ತರ: ಆತ್ಮನನ್ನು ಜ್ಞಾನರತ್ನಗಳಿಂದ ಶೃಂಗಾರ ಮಾಡುವ ಅಭ್ಯಾಸವು ಶಿವತಂದೆಗಿದೆ. ಆದರೆ ಶಿವತಂದೆಗೆ ಶರೀರಕ್ಕೆ ಶೃಂಗಾರ ಮಾಡುವ ಅಭ್ಯಾಸವಿಲ್ಲ. ಏಕೆಂದರೆ ತಂದೆಯು ತಿಳಿಸುತ್ತಾರೆ, ನನಗಂತೂ ನನ್ನದೇ ಆದ ಶರೀರವಿಲ್ಲ. ನಾನು ಭಲೆ ಇವರ ಶರೀರವನ್ನು ಬಾಡಿಗೆಯಾಗಿ ತೆಗೆದುಕೊಳ್ಳುತ್ತೇನೆ, ಆದರೆ ಈ ಶರೀರದ ಶೃಂಗಾರವನ್ನು ಈ ಆತ್ಮವೇ ಅಂದರೆ ಬ್ರಹ್ಮ ಮಾಡಿಕೊಳ್ಳುತ್ತದೆ, ನಾನು ಮಾಡುವುದಿಲ್ಲ. ನಾನಂತೂ ಸದಾ ಅಶರೀರಿಯಾಗಿದ್ದೇನೆ. ಗೀತೆ: ಪ್ರಪಂಚವು ಬದಲಾದರೂ ನಾವು ಬದಲಾಗುವುದಿಲ್ಲ. ಧಾರಣೆಗಾಗಿ ಮುಖ್ಯ ಸಾರ: ಹೇಗೆ ತಂದೆಯು ಮಧುರರಾಗಿದ್ದಾರೆ, ಹಾಗೆಯೇ ಮಧುರರಾಗಿ ಎಲ್ಲರಿಗೆ ಸುಖ ಕೊಡಬೇಕಾಗಿದೆ. ಯಾವುದೇ ಅಕರ್ತವ್ಯ ಕಾರ್ಯವನ್ನು ಮಾಡಬಾರದು. ಸರ್ವಶ್ರೇಷ್ಠ ಕಲ್ಯಾಣದ ಕಾರ್ಯವನ್ನು ಮಾಡಬೇಕು. ಕವಡೆಗಳ ಹಿಂದೆ ತಲೆ ಕೆಡಿಸಿಕೊಳ್ಳಬಾರದು. ಪುರುಷಾರ್ಥ ಮಾಡಿ ತಮ್ಮ ಜೀವನವನ್ನು ವಜ್ರ ಸಮಾನ ಮಾಡಿಕೊಳ್ಳಬೇಕಾಗಿದೆ. ಇದರಲ್ಲಿ ನಿರ್ಲಕ್ಷ್ಯ ಮಾಡಬಾರದು. ವರದಾನ: ನಿಶ್ಚಯರೂಪಿ ಕಾಲನ್ನು ಅಚಲವಾಗಿಡುವಂತಹ ಸದಾ ನಿಶ್ಚಯ ಬುದ್ಧಿ ನಿಶ್ಚಿಂತ ಭವ. ಎಲ್ಲಕ್ಕಿಂತಲೂ ದೊಡ್ಡ ಕಾಯಿಲೆಯಾಗಿದೆ ಚಿಂತೆ. ಇದಕ್ಕೆ ಔಷಧಿ ವೈದ್ಯರ ಬಳಿ ಸಹ ಇಲ್ಲ. ಚಿಂತೆ ಇರುವವರು ಎಷ್ಟು ಪ್ರಾಪ್ತಿಯ ಹಿಂದೆ ಓಡುವರೋ ಅಷ್ಟು ಆ ಪ್ರಾಪ್ತಿ ಮುಂದೆ ಓಡುತ್ತಿರುತ್ತದೆ. ಆದ್ದರಿಂದ ನಿಶ್ಚಯದ ಕಾಲು ಸದಾ ಅಚಲವಾಗಿರಬೇಕು. ಸದಾ ಒಂದೇ ಬಲ, ಒಂದೇ ಭರವಸೆ. ಇಲ್ಲಿ ಕಾಲು ಅಚಲವಾಗಿದ್ದಲ್ಲಿ ವಿಜಯ ನಿಶ್ಚಿತವಾಗಿದೆ. ನಿಶ್ಚಿಂತ ವಿಜಯ ಸದಾ ನಿಶ್ಚಿಂತವಾಗಿದೆ. ಮಾಯೆ ನಿಶ್ಚಯರೂಪಿ ಕಾಲನ್ನು ಅಲುಗಾಡಿಸಲೆಂದೇ ಭಿನ್ನ ಭಿನ್ನ ರೂಪದಲ್ಲಿ ಬರುವುದು. ಆದರೆ ಮಾಯೆ ಅಲುಗಾಡಲಿ, ನಿಮ್ಮ ನಿಶ್ಚಯರೂಪಿ ಕಾಲು ಅಲುಗಾಡದೇ ಇದ್ದರೆ ನಿಶ್ಚಿಂತರಾಗಿರುವ ವರದಾನ ಸಿಕ್ಕಿಬಿಡುವುದು. ಸ್ಲೋಗನ್: ಪ್ರತಿಯೊಬ್ಬರ ವಿಶೇಷತೆಯನ್ನು ನೋಡುತ್ತಾ ಹೋಗಿ, ಆಗ ವಿಶೇಷ ಆತ್ಮ ಆಗಿಬಿಡುವಿರಿ. ಅವ್ಯಕ್ತ ಸೂಚನೆ: ಸಹಜಯೋಗಿ ಆಗಬೇಕೆಂದರೆ ಪರಮಾತ್ಮನ ಪ್ರೀತಿಯ ಅನುಭವಿಯಾಗಿರಿ.
ನೀವು ಗೋಪ ಗೋಪಿಯರ ಚರಿತ್ರೆಯ ಗಾಯನವಿದೆ. ತಂದೆಯಿಂದ ಸರ್ವ ಸಂಬಂಧಗಳ ಸುಖ ತೆಗೆದುಕೊಳ್ಳುವುದು ಮತ್ತು ಮಗ್ನರಾಗುವುದು ಅಥವಾ ಸರ್ವ ಸಂಬಂಧಗಳ ಪ್ರೀತಿಯಲ್ಲಿ ಲವಲೀನರಾಗುವುದು. ಯಾವಾಗ ಯಾರೇ ಅತಿ ಸ್ನೇಹದಿಂದ ಭೇಟಿಯಾದಾಗ ಆ ಸಮಯದಲ್ಲಿ ಸ್ನೇಹದ ಮಿಲನದ ಇದೇ ಶಬ್ದವಿರುತ್ತದೆ. ಒಬ್ಬರಿನ್ನೊಬ್ಬರಲ್ಲಿ ಸಮಾವೇಶವಾಗಿ ಬಿಟ್ಟರು ಅಥವಾ ಇಬ್ಬರು ಸೇರಿ ಒಂದಾಗಿ ಬಿಟ್ಟರು. ತಂದೆಯ ಸ್ನೇಹದಲ್ಲಿ ಸಮಾವೇಶವಾಗಿ ಬಿಟ್ಟರು, ಅರ್ಥಾತ್ ತಂದೆಯ ಸ್ವರೂಪರಾದರು.